Hi friends, welcome to A V Shetty channel. ಇಂದು ನಾನು ಹೊಸದಾದ ಒಂದು ವಿಡಿಯೋದೊಂದಿಗೆ ಬಂದಿದ್ದೇನೆ. ಅದೇನಂತಂದರೆ, ನಾನು ಈಗಾಗಲೇ ನಿಮಗೆ SATS ನಲ್ಲಿ ಸಿ ಸಿ ರಿಸಲ್ಟ್ಸನ್ನು ಹೇಗೆ ಎಂಟ್ರಿ ಮಾಡಬೇಕು ಮತ್ತು ತಿಂಗಳವಾರು ಅಟೆಂಡೆನ್ಸನ್ನು ಹೇಗೆ ಅಪ್ಲೋಡ್ ಮಾಡಬೇಕು ಅನ್ನೋದನ್ನು ತಿಳಿಸಿದ್ದೀನಿ. ಈಗ ನೆಕ್ಸ್ಟ್ ಸ್ಟೆಪ್ ಏನಂತಂತಂದರೆ, ಪಾರ್ಟ್ ಬಿಯನ್ನು ನಾವು ಅಪ್ಲೋಡ್ ಮಾಡಬೇಕು ಫ್ರೆಂಡ್ಸ್ ಸ್ಯಾಟ್ಸಲ್ಲಿ. ಸೊ ಪಾರ್ಟ್ ಬಿಯಲ್ಲಿ ಯಾವ್ಯಾವ ತರಗತಿಗೆ ಯಾವ್ಯಾವ ಪರ್ಟಿಕ್ಯುಲರ್ಸಲ್ಲಿ ನಾವು ಪಾರ್ಟ್ ಬಿ ಗ್ರೇಡ್ಸನ್ನು ಕೊಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಜೊತೆಗೆ ಯಾವ ರೀತಿ ಅಪ್ಲೋಡ್ ಮಾಡಬೇಕು ಮತ್ತು ಯಾವ ರೀತಿ ಅಪ್ಲೋಡ್ ಆಗಿರೋದನ್ನು ಚೆಕ್ ಮಾಡ್ಕೊಳ್ಬೇಕು ಅನ್ನೋದನ್ನು ಕಂಪ್ಲೀಟ್ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಆಗ ನಿಮಗೆ ಅರ್ಥ ಆಗುತ್ತೆ ಫ್ರೆಂಡ್ಸ್. ಸೊ ಇದು ಕೂಡ ಒಂದು ಯೂಸ್ಫುಲ್ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ಹಾಗಾದಲ್ಲಿ ಮುಂದೆ ಇನ್ನೂ ತುಂಬ ಇನ್ಫಾರ್ಮೇಟಿವ್ ವೀಡಿಯೋಸನ್ನು ಕೊಡೋಕ್ಕೆ ನನಗೂ ಕೂಡ ನಿಮ್ಮಿಂದ ಪ್ರೋತ್ಸಾಹ ಸಿಗುತ್ತೆ. So let us start the video. ಮೊದಲನೇದಾಗಿ ನಾವು ಎಸ್ ಎ ಟು ರಿಸಲ್ಟ್ಸ್ ಅಂತ ಇದೆಯಲ್ಲ, ಈ ಆಪ್ಷನಲ್ಲಿ ಹೋಗಬೇಕು. ಎಸ್ ಎ ಟು ರಿಸಲ್ಟಲ್ಲಿ third option enter or update part B result ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಬೇಕು. ಆಗ ನಿಮಗೆ ಈ ರೀತಿಯ ಇಂಟರ್ಫೇಸ್ ಓಪನ್ ಆಗುತ್ತೆ, ಪಾರ್ಟ್ ಬಿ ರಿಸಲ್ಟ್ ಎಂಟ್ರಿ ಅಂಥೇಳಿ. ಸೊ ಇದರಲ್ಲಿ ನಾವೇನಂತಂದರೆ ಮೊದಲನೇದಾಗಿ ಅಕಾಡೆಮಿಕ್ ಇಯರನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು, ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಅಂತ. ನೆಕ್ಸ್ಟ್ ಸ್ಟ್ಯಾಂಡರ್ಡ್, ಫಸ್ಟಿಗೆ ಒಂದನೇ ಕ್ಲಾಸ್ ತೋರಿಸ್ತೀನಿ ನಾನು. ಒನ್ ಒಂದನೇ ಕ್ಲಾಸ್ ಅನ್ನು ಸೆಲೆಕ್ಟ್ ಮಾಡಿದ್ದೀನಿ, first standard. Next S A two ಅಂತಿದೆಯಲ್ಲ, ಅದು ಎಸ್ ಎ ಒನ್ ತೊಗೋಬೇಕಂದ್ರೆ ಇಲ್ಲ. ಯಾಕಿಲ್ಲ ಅಂತಂದರೆ ಕೆಳಗಡೆ ನೋಟ್ ಕೊಟ್ಟಿದ್ದಾರೆ ನೋಡಿ ರೆಡ್ಡಲ್ಲಿ, S A one part B will be auto generated from what is written in S A two part B. So kindly fill S A two part B only. So ಇದರ ಅರ್ಥ ಏನು ಅಂತಂದರೆ, ಎಸ್ ಎ ಒನ್ನ ನಾವು ತುಂಬಬೇಕಾದ ಅಗತ್ಯ ಇಲ್ಲ. ಎಸ್ ಎ ಟು ಪಾರ್ಟ್ ಬಿಯಲ್ಲಿ ನಾವೇನು ತುಂಬ್ತೀವೋ ಅದೇ ಗ್ರೇಡ್ಸ್ ಆ ಮಕ್ಕಳಿಗೆ ಆಟೋಮೆಟಿಕಲಿ ಎಸ್ ಎ ಒನ್ಗೂ ಕೂಡ ಜನ್ರೇಟ್ ಆಗುತ್ತೆ, ಫೆಚ್ ಆಗುತ್ತೆ. So only S A two ತುಂಬಿದರೆ ಸಾಕು. ಇನ್ನು ಸೆಕೆಂಡ್ ನೋಟ್ ಏನಿದೆ ನೋಡಿ, at the time of report card generation if S A two part is part B is not filled then it will be considered as C grade. So ಇದರ ಅರ್ಥ ಏನು ಅಂತಂದರೆ, ನಾವು ಪ್ರಮೋಷನ್ ಮಾಡಿ ಪ್ರೋಗ್ರೆಸ್ ರಿಪೋರ್ಟ್ ಅದೆಲ್ಲ ತೆಗೆಯುವಾಗ ನಾವೇನಾದರೂ ಪಾರ್ಟ್ ಬಿ ಹಾಕೋದನ್ನು ಮರ್ತೋಗಿದ್ರೆ ಅಥವಾ ಬಿಟ್ಟಿದ್ರೆ ಆಗೇನಾಗುತ್ತೆ ಅಂತಂದರೆ, ಇದು ಆಟೋಮೆಟಿಕಲಿ ಸಿಸ್ಟಮ್ ಏನು ಜನರೇ ಜನ್ರೇಟ್ ಮಾಡ್ಕೊಳ್ಳುತ್ತೆ ಅಂದರೆ ಸಿ ಗ್ರೇಡ್ ಅಂತೇಳಿ ಎಲ್ಲ ಪರ್ಟಿಕ್ಯುಲರ್ಸಿಗೂ ಜನ್ರೇಟ್ ಮಾಡ್ಕೊಂಡಿರುತ್ತೆ. ಸೊ ಫ್ರೆಂಡ್ಸ್, ನಾವು ಹಾಗೆ ಮಾಡೋದು ಬೇಡ, ಇದನ್ನು ಪಾರ್ಟ್ ಬಿಯನ್ನು ಕೂಡ ನಾವು ಸ್ಯಾಟ್ಸಲ್ಲಿ ಅಪ್ಲೋಡ್ ಮಾಡೋಣ. ಸೊ ಈಗ ಫಸ್ಟ್ ಇಯರ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಕ್ಲಾಸ್ ಒನ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಎಸ್ ಎ ಟು ಮಾತ್ರನೇ ಇರುತ್ತೆ. ಸರ್ಚ್ ಕೊಡಿ.
ಆಗ ಈ ರೀತಿ ಒಂದನೇ ತರಗತಿಯ ಮಕ್ಕಳ ಲಿಸ್ಟ್ ನಿಮ್ಮ ಮುಂದೆ ಕಾಣಿಸುತ್ತೆ. ಈ ಎಲ್ಲ ಒಟ್ಟು ಮಕ್ಕಳ ಸಂಖ್ಯೆ ಸರಿಯಾಗಿದೆನಾ ನೋಡ್ಕೊಳ್ಬೇಕು. ನಿಮ್ಮ ತರಗತಿಗೆ, ನಮ್ಮ ತರಗತಿಯಲ್ಲಿ ಹತ್ತೊಂಬತ್ತು ಮಕ್ಕಳಿದ್ದಾರೆ, ಹತ್ತೊಂಬತ್ತು ಸರಿಯಾಗಿದೆ. ಸೊ ಈ ರೀತಿ ಕೊಟ್ಟ ಮೇಲೆ ನೆಕ್ಸ್ಟ್ ನೀವು ಏನು ಮಾಡಬೇಕು ಅಂತಂದರೆ, ಒಂದು ವೇಳೆ ಮಕ್ಕಳ ಸಂಖ್ಯೆ ಇರಲಿಲ್ಲ ಅಂದರೆ ಇಲ್ಲಿ ಶೋ ಅಂತ ಇದೆಯಲ್ಲ, ಅಲ್ಲಿ ಫಿಫ್ಟಿ ಇಟ್ಟಿದ್ದೀನಿ. ಸೊ ಎಲ್ಲ ಮಕ್ಕಳು ಬಂದಿದ್ದಾರೆ. ನೀವು ನಿಮ್ಮ ಕ್ಲಾಸಿಗೆ ತಕ್ಕಷ್ಟು ನಂಬರ್ ಆದರೂ ಇಡ್ಬೋದು ಅಥವಾ ಹೋಲ್ ಆಲ್ ಅಂತ ಆಪ್ಷನ್ ಆದರೂ ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ನೀವು ನೋಡ್ಬೋದು ಒಂದನೇ ತರಗತಿಗೆ ಇಲ್ಲಿ ಇರುವಂತಹ ಡೀಟೇಲ್ಸ್ ಏನಂದರೆ, ಸೊ ನೀವಿಲ್ಲಿ ನೋಡ್ಬೋದು serial number, enrolment number, student name, father name, gender, ಜೊತೆಗೆ ಏಳು ಏನಂತಂದರೆ ಪರ್ಟಿಕ್ಯುಲರ್ಸ್ ಇವೆ. Emotional social skills, organisational skills, scientific skills, fine art, creativity, temperament, values. ಈ ಎಲ್ಲದಕ್ಕೂ ಕೂಡ ನಾವು ಗ್ರೇಡನ್ನು ಕೊಡಬೇಕು. A, B or C any grade ನಾವು ಕೊಡ್ಬೋದು. ಸಿ ಆಲ್ರೆಡಿ ಫೆಚ್ ಆಗಿರುತ್ತೆ, ಹಾಕೋ ಅಗತ್ಯ ಇಲ್ಲ. ಎ ಅಥವಾ ಬಿ ಅಂತ ನೀವು ಚೇಂಜ್ ಮಾಡಬೇಕು ಅಂದರೆ ಇದನ್ನು ನೀವು ಹಾಕಬೇಕು. ಸೊ ನಾನೀಗ ಭರತ್ ಕುಮಾರ್ ಅನ್ನುವಂಥ ಮಗುವಿಗೆ ಎ ಗ್ರೇಡ್ ಕೊಡ್ತಾ ಇದ್ದೀನಿ. ಎ ಎ ಆ ಮಗು ಎಲ್ಲದರಲ್ಲೂ ಆ್ಯಕ್ಟಿವ್ ಇದೆ. ಸೊ ನಾನು ಎಲ್ಲನೂ ಎ ಹಾಕಿದ್ದೀನಿ. ನಿಮಗೆ ಯಾವ ಗ್ರೇಡ್ ಬೇಕೋ ಆ ರೀತಿ ಗ್ರೇಡ್ಗಳನ್ನು ನೀವು ಹಾಕ್ಬೋದು. ಸೊ ಈಗೆಲ್ಲ ನಾನು ಗ್ರೇಡ್ಗಳನ್ನು ಹಾಕಿದ್ದೀನಿ ಒಂದು ಮಗುವಿಂದು. ಇದೇ ಥರ ಎಲ್ಲ ಮಕ್ಕಳ ಗ್ರೇಡ್ಗಳನ್ನು ಕೂಡ ನಾವು ಎಂಟ್ರಿ ಮಾಡಬೇಕು. ನಂತರ ಕೊನೆಯದಾಗಿ ಇಲ್ಲಿ ಸಬ್ಮಿಟ್ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಬೇಕು. ಆಗ do you want to submit ಅಂತ ಕೇಳುತ್ತೆ. ಓಕೆ ಕೊಡಿ ಫ್ರೆಂಡ್ಸ್. ಆಗ ರಿಸಲ್ಟ್ ಡಾಟಾ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇದು ಒಂದನೇ ತರಗತಿಗೆ ಆಯಿತು. ಇದೇ ರೀತಿ ನಾವು ಎರಡನೇ ತರಗತಿಯಲ್ಲೂ ನೋಡಿದಾಗ ಆಗಲೂ ಕೂಡ ಇಯರ್ ಮತ್ತು ಸ್ಟ್ಯಾಂಡರ್ಡ್ ಚೇಂಜ್ ಮಾಡಿಬಿಟ್ಟು ಸರ್ಚ್ ಕೊಟ್ಟಾಗ ಏನಾಗುತ್ತೆ ಅಂತಂದರೆ ಆಗಲೂ ಕೂಡ ಸೇಮ್ ಲಿಸ್ಟ್ ಓಪನ್ ಆಗುತ್ತೆ. ನಮ್ಮ ಮಕ್ಕಳು ಇದಾವಿಲ್ಲ ನೋಡಿಬಿಟ್ಟು ಹಾಕಬೇಕು. ಬಟ್ ಇಲ್ಲಿ ಒಂದು ಗಮನಿಸಬೇಕು ಏನಂತಂದರೆ ಇಲ್ಲಿ ಕೂಡ ಏಳೇ ಪರ್ಟಿಕ್ಯುಲರ್ಸ್ ಇರ್ತವೆ. ಬಟ್ ಇನ್ನೊಂದು ಕ್ಲಾಸ್ ಫಿಫ್ತ್ಗೆ ನಾನು ಸೆಲೆಕ್ಟ್ ಮಾಡಿ ತೋರಿಸ್ತಿದ್ದೀನಿ. ಈಗ two thousand twenty four twenty ಫೈವನ್ನು select ಮಾಡಿಬಿಟ್ಟು ಸರ್ಚ್ ಹೊಡೆಯೋಣ. ಈಗ ಈ ಫಿಫ್ತ್ ಕ್ಲಾಸ್ ಲಿಸ್ಟ್ ಬರುತ್ತೆ. ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು ಎಷ್ಟಿದಾವೆ ಅಂದರೆ emotional social skills, organisational skills, scientific skills, fine art, creativity, temperament, values, physical education, total ಎಂಟಿದ್ದಾವೆ. So ಇವ್ರಿಗೆ ಒಂದು ಎಕ್ಸ್ಟ್ರಾ ಏನು ಬಂದಿದೆ ಅಂತಂದರೆ ಫಿಸಿಕಲ್ ಎಜುಕೇಷನ್ ಬಂದಿದೆ. ಸೊ ಇಲ್ಲಿ ಕೂಡ ನಾವೇನು ಮಾಡಬೇಕು ಅಂತಂದರೆ ಎಲ್ಲ ಮಕ್ಕಳನ್ನು ನೋಡಿಕೊಂಡು ನಮ್ಮ ತರಗತಿಗೆ ಇದ್ದಷ್ಟಿದ್ದಾವ ಅಂತ ನೋಡಿಕೊಂಡು ಗ್ರೇಡನ್ನು, ಈಗ ಫಾರ್ ಎಕ್ಸಾಂಪಲ್ ನಾನು ಬಿ ಗ್ರೇಡ್ ಕೊಡ್ತಾ ಇದ್ದೀನಿ.
ಈ ರೀತಿ ಎಲ್ಲ ಪರ್ಟಿಕ್ಯುಲರ್ಸ್ಗೂ ಕೂಡ B grade, A grade or C grade ಅಥವಾ ಮಿಕ್ಸ್ ಆಗಿನೂ ಕೂಡ ಕೊಡ್ಬೋದು. ನಿಮಗೆ ಆ ಮಗುವಿನ ಟ್ಯಾಲೆಂಟ್ ಬಗ್ಗೆ ಗೊತ್ತಿರುತ್ತೆ, ಅದ ಅದಕ್ಕೆ ತಕ್ಕಂತಹ ಗ್ರೇಡನ್ನು ಕೊಟ್ಬಿಟ್ಟು ಸಬ್ಮಿಟನ್ನು ಕೊಡಬೇಕು ಫ್ರೆಂಡ್ಸ್. ಓಕೆ ಅಂತ ಕೊಡಬೇಕು. ಆಗ ರಿಸಲ್ಟ್ ಡಾಟಾ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಈ ರೀತಿ ಒಂದರಿಂದ ಮೂರನೇ ತರಗತಿಗೆ ಕೇವಲ ಏಳು ಇರ್ತವೆ. ನೆಕ್ಸ್ಟ್ ನಾಲ್ಕರಿಂದ ಅಪ್ಪರ್ ಕ್ಲಾಸಸ್ಸಿಗೆಲ್ಲ ಏನು ಬರುತ್ತವೆ? ಎಂಟು ಪಾರ್ಟ್ ಬಿ ಪರ್ಟಿಕ್ಯುಲರ್ಸ್ ಬರ್ತವೆ ಫ್ರೆಂಡ್ಸ್. ಇಷ್ಟು ನೆನ್ಪಿಟ್ಕೊಂಡು ನಾವು ಮಾರ್ಕ್ಸ್ ರಿಜಿಸ್ಟ್ರಲ್ಲೂ ಕೂಡ ಅದೇ ರೀತಿಯಾಗಿ ಪಾರ್ಟ್ ಬಿ ಗ್ರೇಡ್ಗಳನ್ನು ಹಾಕಿಡಬೇಕು. ಸೊ ಇದು ಹಾಕೋದು ಹೇಗೆ ಅಂತ ಆಯಿತು. ಈಗ ನೆಕ್ಸ್ಟ್ ಬರೋದು ಏನಂತಂದರೆ ಹೇಗೆ ಚೆಕ್ ಮಾಡ್ಕೊಳ್ಳೋದು ರಿಪೋರ್ಟನ್ನು ಅಂತ. ಅದಕ್ಕೋಸ್ಕರ ನಾವು ಮೊದಲನೇದಾಗಿ ಎಸ್ ಎ ಟು ರಿಸಲ್ಟಲ್ಲಿ ಹೋಗಬೇಕು. Part B result entry report ಅಂತ ಲಾಸ್ಟ್ ಆಪ್ಷನ್ ಕಾಣಿಸ್ತಿದೆಯಲ್ಲ, ಈ ಕೊನೆಯ ಆಪ್ಷನ್ನ ಕ್ಲಿಕ್ ಮಾಡಿ. ಆಗ ಇಲ್ಲಿ ಏನಂತಂದರೆ ಆಟೋಮೆಟಿಕಲಿ ಫ್ರಿಚ್ ಫೆಚ್ ಆಗಿದೆ. ಸರ್ಚ್ ಅಂತ ಕೊಡಿ. ಈ ರೀತಿ ನಿಮಗೆ ಸ್ಕೂಲ್ ಹೆಸರು ಕಾಣಿಸುತ್ತೆ. ಅದರಲ್ಲಿ ನೀವು ಯಾವ ಇಲ್ಲಿ ಏನು ಬ್ಲೂ ಕಲರಲ್ಲಿ ಕಾಣಿಸುತ್ತಲ್ಲ ಗೌರ್ಮೆಂಟ್ ಎಲ್ ಪಿ ಎಸ್ ಈ ರೀತಿ ಹೆಸರು ಬರುತ್ತೆ ನಿಮ್ಮ ಸ್ಕೂಲ್, ಅದನ್ನು ಟಚ್ ಮಾಡಿ ಫ್ರೆಂಡ್ಸ್. ಆಗ ನೀವು ಹಾಕಿರುವಂತಹ ಸ್ಟೂಡೆಂಟ್ ಲೆವೆಲ್ ರಿಪೋರ್ಟ್ ಕಾಣಿಸುತ್ತೆ. ಪ್ರತಿಯೊಂದು ಮಗುವಿನ ಮುಂದೆ ನೀವು ಹಾಕಿರುವಂತಹ ಗ್ರೇಡ್ ಕಾಣಿಸುತ್ತೆ. ಇದನ್ನು ಬೇಕಾದರೆ ನೀವು ಮೇಲೆ ಇಲ್ಲಿ ಕಾಣಿಸುತ್ತಲ್ಲ export to P D F ಅಂತೇಳಿ, ಅದರಲ್ಲಿಂದ ನೀವು ಪಿ ಡಿ ಎಫ್ ರೂಪದಲ್ಲಿ ಕೂಡ ಸೇವ್ ಮಾಡಿ ಇಟ್ಕೋಬೋದು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Bye friends.